ತೇರಿಗೆ ಹೋಗೋದು ಯಾವ ಕಳಸ ಹೋಗುತ್ತೆ ನಿಮ್ಮಲ್ಲಿ?
ಇದೆ.
ಅದೇ ಕಳಸ ಹೋಗುತ್ತಾ?
ಹ್ಞೂ.
ನೀವು ಪ್ರತಿ ವರ್ಷ ನೀವು ನೋಡ್ತಾ ಇದ್ದೀರ, ಕೊಟ್ಟೂರು ಒಂದು ರಥೋತ್ಸವಕ್ಕೆ ಬಂದ್ಬಿಟ್ಟು ಒಂದು ಗಿಣ್ಣದ ನೈವೇದ್ಯ ಬರುತ್ತೆ. ಪ್ರಸಾದದ ನೈವೇದ್ಯ ಆದ ನಂತರ ಕಳಸ ಬೆಳಗಿದ ನಂತರ ಒಂದು ಪಲ್ಲಕ್ಕಿ ಬಂದ್ಬಿಟ್ಟು ರಥೋತ್ಸವದ ಹತ್ರ ಹೋಗುತ್ತೆ.
150 ವರ್ಷದಿಂದ ಇಲ್ಲಿಯವರೆಗೆ
ಪಾಲಿಸೋ ಕೊಟ್ಟೂರ ಬಸವ
ನೀವು ಕೊಟ್ಟೂರೊಳಗೆ ಯಾರ್ದಾರ ಮನಿಯೊಳಗೆ ನೋಡಿದ್ರೆ ಒಬ್ಬರ ಮನಿಯೊಳಗರ ದಲಿತರ ಮನಿಯೊಳಗೆ ಒಂದು ಪ್ರಾಣಿ ಇಳ್ದ ಬಿಡ್ತೈತಿ.
kannada.
ಅದ್ರ ಗಿಣ್ಣ ಹಿಂಡ್ಕೊಂಡು ಬಂದು ತೇರಿಗೆ ನೈವೇದ್ಯ ಮಾಡಿದ ಮೇಲೆನೆ ತೇರು ಸಾಗ.
ಮನೆಗೆ ಬಾರಯ್ಯ ಬಸವ, ಮನೆಗೆ ಬಾರಯ್ಯ ಶಾಂತ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sanchari Guru YouTube channel. ಕೊಟ್ಟೂರಲ್ಲಿ ನಡೆಯುವಂಥ ಒಂದು ರಥೋತ್ಸವದ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತೇಳಿ ಬಂದಿರೋದು. ಇದು ಬಂದುಬಿಟ್ಟು ಗಿಣ್ಣದ ಪ್ರಸಾದ ಹೋಗುವಂಥ ಒಂದು ಮನೆಯನ್ನು ಪರಿಚಯ ಮಾಡ್ಕೊಡಕ್ಕಂತೇಳಿ ಇವತ್ತು ಬಂದಿರೋದು. ಬನ್ನಿ ಅವ್ರ ಮನೆ ಹತ್ರ ಹೋಗಿ ಎಲ್ಲ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ತುಂಬ ಅದ್ಭುತವಾಗಿದೆ. ಒಂದು ದಲಿತರ ಮನೆಯಿಂದ ಈ ಒಂದು ಗಿಣ್ಣ ಪ್ರಸಾದ ಹೋಗುತ್ತೆ. ಆ ಒಂದು ಗಿಣ್ಣ ಪ್ರಸಾದ ಯಾರ ಮನೆಯಿಂದ ಹೋಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ವಿಶೇಷವಾದ ಒಂದು ಸಂಚಿಕೆನ ನಿಮಗೆ ತೋರ್ಸಕ್ಕಂತೇಳಿ ಬಂದಿರೋದು. ನೀವು ಪ್ರತಿ ವರ್ಷ ನೀವು ನೋಡ್ತಾ ಇದ್ದೀರಾ, ಕೊಟ್ಟೂರು ಒಂದು ರಥೋತ್ಸವಕ್ಕೆ ಬಂದುಬಿಟ್ಟು ಒಂದು ಗಿಣ್ಣದ ನೈವೇದ್ಯ ಬರುತ್ತೆ. ಅದು ಬಂದುಬಿಟ್ಟು ದಲಿತರ ಮನೆಯಿಂದ ಬರುತ್ತೆ. ಇಲ್ಲಿ ಜಾತಿ ಭೇದ ಭಾವ ಅನ್ನೋದು ಏನೂ ಇಲ್ಲದೆ ಒಂದು ದಲಿತರ ಮನೆಯಿಂದ ಒಂದು ಗಿಣ್ಣ ಒಂದು ತಗೊಂಡೋಗಿ ಗಿಣ್ಣದ ಒಂದು ಪ್ರಸಾದದ ನೈವೇದ್ಯ ಆದ ನಂತರ ಕಳಸ ಬೆಳಗಿದ ನಂತರ ಒಂದು ಪಲ್ಲಕ್ಕಿ ಬಂದುಬಿಟ್ಟು ರಥೋತ್ಸವದ ಹತ್ರ ಹೋಗುತ್ತೆ. ರಥ ಹೋದಾದ ನಂತರ ಒಂದು ರಥ ಮುಂದೆ ಎಳೆಯುತ್ತೆ. ಈ ಒಂದು ಎಲ್ಲ ಇನ್ಫಾರ್ಮೇಷನ್ನ ಒಳಗಡೆ ಇರ್ತಕ್ಕಂಥ ಈ ಮನೆಯವ್ರ ಹತ್ರ ಕೇಳ್ಕೊಂಬರೋಣ.
ಪಾಲಿಸೋ ಕೊಟ್ಟು
ಒಂದು ಗಿಣ್ಣದ ನೈವೇದ್ಯ ಇವ್ರ ಮನೆಯಿಂದ ಎಷ್ಟು ವರ್ಷದಿಂದ ಹೋಗ್ತಾ ಇದೆ, ಯಾರೆಲ್ಲ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಎಲ್ಲ ಒಂದು ಪಾಲನೆ ಯಾರೆಲ್ಲ ಮಾಡ್ತಾ ಇದ್ದಾರೆ ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಹೇಳಿ.
ಮುಂಚೆಯಿಂದ ಅವರು ಸರ್ ಕಳಶ ಬೆಳ್ಕಂತ ಬಂದಿದ್ದು.
ಹಾಂ
ಅವರು ಸತ್ತು ತಿಂಗಳು ತುಂಬಕ್ಕಾರ ಸಣ್ಣವಳಿದ್ದೆ ನಾನು.
ಹಾಂ,
ಅವಾಗೇ ಆ ಕೊಟ್ರೇಶಿ ಮುದ್ರೆ ಹಾಕ್ಸಿ ನನ್ನ ರಥೋತ್ಸವ ಬೆಳಗಕ್ಕೆ ಅವರೇ.
ಕರಿಯಮ್ಮನವ್ರಂತ.
ಹಾಂ ಸರ್.
ಇವ್ರು ಎಷ್ಟು ವರ್ಷ ಇದನ್ನ ಈ ಒಂದು ನಿಯಮನ ಪಾಲಿಸ್ಕೊಂಡ್ ಬಂದಿರೋದು?
ಅವರು ಸಣ್ಣಾರಂದ್ರೆ ಅಂತ ಅವಾಗಿನಿಂದ ಮಾಡ್ಕೊಂತ ಬಂದಾರ, ಅವ್ರಿಗೆ ತಿಳುವಳಿಕೆ ಇದ್ದಿಲ್ಲ.
ಅವರಿಗೆ ತಿಳುವಳಿಕೆ ಇದ್ದಿಲ್ಲ, ಅಷ್ಟು ಚಿಕ್ಕವರಿದ್ದಾಗಿಂದ ಮಾಡ್ಕೊಂಡು ಬರ್ತಾರೆ.
ಹ್ಞೂ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರತಿ ವರ್ಷ ಕೊಟ್ಟೂರು ತೇರಲ್ಲಿ ಒಂದು ಗಿಣ್ಣ ಪ್ರಸಾದ ಬರುತ್ತೆ. ಅದು ಯಾವ ಕೆರೆಯಿಂದ ಬರುತ್ತೆ, ಯಾವ ರೀತಿ ಬರುತ್ತೆ ಅನ್ನೋದು ನಿಮ್ಗೆ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಗೊತ್ತೇ ಇದೆ. ಆ ಒಂದು ಫ್ಯಾಮಿಲಿಯಲ್ಲಿ ನಾನು ಇವತ್ತಿದ್ದೀನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಹ್ಞೂ ಹ್ಞೂ.
ಅಮ್ಮ ನಮಸ್ಕಾರ ಅಮ್ಮ, ನಿಮ್ಮ ಹೆಸರು ಅಮ್ಮ?
ನಮಸ್ತೆ ಸರ್. ದುರ್ಗಮ್ಮ ಸರ್.
ದುರ್ಗಮ್ಮ ಅಮ್ಮ. ಯಾವ ಥರ ಅಮ್ಮ ಈ ಒಂದು ನಡೆ ಹೆಂಗೆ ನಡ್ಕೊಂಬಂತು?
ನಮ್ಮ ಅಜ್ಜಿ ಕಾಲದ್ದು ನಡ್ಕಂತ ಬಂದಿರತ್ತೆ ಸರ್.
ಯಾರು ನಿಮ್ಮ ಅಜ್ಜಿ? ಯಾರು ಇವರು?
ಇವರು. ಹ್ಞೂ ಹ್ಞೂ ಹ್ಞೂ.
ಹಿರೇಮನಿ ಕರಿಯಮ್ಮನವರು. ಅವ್ರ ಕಾಲದಿಂದ ನಡ್ಕೊತ ಬಂದಿದೆ. ಹೆಂಗೆ ಇದು ಸಂಪ್ರದಾಯ ಹೆಂಗೆ ಬಂತು ಅಂತ ಇದು
ಇದು ಅವರು ಮಾಡ್ಕ್ಯಂತ ಬಂದ್ರತ್ ಸರ್. ಅವರು ನಡೆಸ್ದಂಗೆ ನಾವು ನಡ್ಕೊಳಕತ್ತೀವಿ ಈಗ.
ಅಂತ ಇದೆಯಲ್ಲ, ನಿಮ್ಮ ಮನೆಯಿಂದನೇ ಹೋಗೋದು.
ನಮ್ಮ ಮನೆಯಿಂದ ಇಬ್ಬರು ಬೆಳಗ್ತೀವಿ ಸರ್ ನಾವು. ಒಬ್ರು ಧೂಪರ್ತಿ, ಒಬ್ರು ಕಳಶ, ಇಬ್ಬರು ಬೆಳಗ್ತೀವಿ.
ಏನದು ಧೂಪರ್ತಿ ಮತ್ತು ಕಳಸ ಇಬ್ಬರು ಬೇರೆ ಬೇರೆ ಯಾವ ಥರ ಅಂತ?
ಒಬ್ಬರು ಗಿಣ್ಣದ ಎಡೆ ತಾಂದೊಕ್ಕಾರ, ನಾವು ಕಳಶ ತಾಂದು.
ಹಾಂ, ನೀವು ಕಳಸ ತಗೊಂಡು ಹೋಗ್ತೀರ ಅಂದರೆ ನಿಮ್ಮ ಮನೆಯಿಂದ ಕಳಸ ಹೋದ ನಂತರನೇ ತೇರ್ಗಲ್ಲಿ ಮುಂದೆ ಜರಿಯೋದು.
ಹ್ಞೂ. ಮುಂದೆ ಹೋಗ್ತೀವಿ.
ಹಾಂ, ಇದು ನೀವು ಯಾವ ಥರ ಒಂದು ನಿಯಮ ಪಾಲಿಸ್ತೀರ?
5 ದಿನ ಒಪ್ಪತ್ತಿರ್ತೀವಿ ಸರ್ ನಾವು.
ಹಾಂ,
5 ದಿನ ಒಪ್ಪತ್ತಿತ್ತು. ತೇರೆಳೆ ದಿನ ಅದು ನಾವು ಕಳಸ ತಗೊಂಡು ಬೆಳಗಿಂತೆ ಕೊಟ್ರೇಶ ಮುಂದಕ್ಕೆ ಹೋಗಿ ರಥ.
ಬೆಳಗ್ಗೆ ಬಂದಮೇಲೆ ಎಡೆ ಹಾಕಿ ಅದನ್ನಾದ್ಮೇಲೆ ಅವ್ರು ಸ್ವಾಮಿಯವ್ರು ಬರ್ತಾರೆ, ಇಲ್ಲಿ ಬರ್ತಾರೆ ನಮ್ಮ ಮನೆ ಹತ್ರ.
ಹಾಂ, ಸ್ವಾಮಿಯರು ಎಲ್ಲಿಗೆ ಬರ್ತಾರೆ? ಹಾಂ
ನಾವು ಬಂದ ಮೇಲೆನ ನಾವು ಕಳಸ ತಗೊಂಡು ಹೋಗೋದು. ಅಲ್ಲಿಗೆ ಗಿಣ್ಣದಲ್ಲಿ ತಗೊಂಡು ಹೋಗಲ್ಲ, ಇಲ್ಲೇ ಮನೆಗೆ ಎಡೆ ಹಾಕಿರ್ತೀವಿ ನಾವು.
ಹಾಂ ಹಾಂ, ಮನೆಗೆ ಎಡೆ ಹಾಕಿರ್ತೀರಾ?
ಮನ್ಯಾಗ ಎಡೆ ಹಾಕಿರ್ತೀವಿ. ಅವ್ರು ಬಂದು ಸ್ವಾಮಿಯವ್ರು ಮುಟ್ಟಿದ ಮೇಲೆ ನಾವು ಇಲ್ಲಿ ಕಾರ್ಪೊರೇಷನ್ ಬ್ಯಾಂಕ್ ಐತಲ್ಲ ಅಲ್ಲಿ ನಿಂದಿರ್ತಾರೆ, ಅಲ್ಲಿಗೆ ಹೋಗಿ ನಾವು ಇದನ್ನ ಆರತಿ ಬೆಳಗ್ಗೆ ಬರ್ತೀವಿ.
ಹಾಂ, ಆರತಿ ಬೆಳಗ್ಗೆ ಬರ್ತೀರಿ. ಸೀದಾ ತೇರಿನ ಹತ್ರನೇ ಹೋಗ್ತೀರಾ?
ಇಲ್ಲ, ತೇರಿನ ಹತ್ರ ಹೋಗಲ್ಲ, ಇಲ್ಲ
ಇಲ್ಲ ಇಲ್ಲ.
ತೇರಿನ ಹತ್ರ ಹೋಗೋದು ಅಂದ್ರೆ ಇದು ಪಲ್ಲಕ್ಕಿ ಇದು
ಕಾರ್ಪೊರೇಷನ್ ಬ್ಯಾಂಕ್ನ ಎದುರುಗಡೆ. ಹಾಂ, ಬಂದು ನಿಂತ್ಕೊಂಡಿರ್ತಾನೆ ಸ್ವಾಮಿ ಇಲ್ಲಿಗೆ.
ಹಾಂ, ಕೊಟ್ರೆ ಪಲ್ಲಕ್ಕಿ ಬಂದು ನಿಂತಿರುತ್ತೆ, ಅದಕ್ಕೆ ನೀವು ಕಳಸ ಬೆಳಗ್ಗೆ ಬರ್ತೀರಿ.
ಬಂದು ನಿಂತ್ಕೊಂಡಿರ್ತಾನೆ.
ಅಂದ್ರೆ ಗಿಣ್ಣ ಎಡೆ ಮಾಡೋದು ಮಾತ್ರ ಮನೇಲೆ, ಮನೇಲೆ ಮಾಡೋದು.
ಮನೆಗೆ ಮಾಡೋದು, ಮನೆಗೆ ಮಾಡೋದು, ಮನೆಗೆ ಎಡೆ ಹಾಕೋದು.
ಎಡೆ ಹಾಕಿ ಮುಗೀತು. ಕಳಸವನ್ನು ತಗೊಂಡೋಗಿ ಬೆಳಿಗ್ಗೆ ಬಂದ್ರೆ ಆಯ್ತು. ಅದು ಪಲ್ಲಕ್ಕಿ ಹೋದ್ಮೇಲೆ ರಥೋತ್ಸವ ನಡೆಯೋದಲ್ವ
ಸ್ವಾಮಿ ಹೋದ್ಮೇಲೆ ರಥ ಏರೋದು.
ಸ್ವಾಮಿ?
ಮನೆಗೆ ಬಾರಯ್ಯ, ಶಾಂತ ಸ್ವರೂಪ ನಂದೀಶ್ವರನೇ ಮನೆಗೆ ಬಾರಯ್ಯ.
ಭಾಳ ವರ್ಷ ಆತು ಸರ್. ಅಂದ್ರೆ
ಭಾಳ ವರ್ಷ ಆಯ್ತು. ಭಾಳ ವರ್ಷ ಅಂದ್ರೆ ಅಂದಾಜು ಎಷ್ಟು ವರ್ಷ ಅಂತ ಏನಾದ್ರು ಗೊತ್ತಾಯ್ತಾ?
ನಾನು ನೋಡೋಕಚ್ಚ ಒಂದು 25 ವರ್ಷ ಆಗಿರ್ಬೋದು.
25 ವರ್ಷ. ಈಗ ಇವ್ರು ನಿಮ್ಮ
ನಮ್ಮವ್ವ ಮಾಡ್ತಿತ್ತಲ್ಲ, ನಮ್ಮ ಅವ್ವನ ಕಾಲದಲ್ಲೂ ನಾನು ನೋಡ್ಕೊಂತ ಬಂದೆ.
ಅಮ್ಮನ ಕಾಲದಿಂದಲೂ. ಈಗ ಮುಂಚೆ ಯಾರು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕರಿಯಮ್ಮನವರು.
ನಮ್ಮವ್ವ ಮಾಡ್ತಿತ್ತು.
ಅವರಾದ್ಮೇಲೆ ಇವ್ರು ಮಾಡ್ತಾ ಇದ್ರಿ.
ಏಮನ್ ಮಾಡಿದ್ವಿ.
9 ವರ್ಷ ಇದ್ರು, ಅವಾಗಿಂದ ಇವರೇ ಮಾಡ್ಕೊಂತ ಬರೋದು. ಇದೆಲ್ಲ ಯಾವ ರೀತಿ ನಡ್ಕೊಂಡ್ ಬಂದಿದ್ದು?
ಅವಾಗಲಿದ್ದೆಲ್ಲ ನಡ್ಸ್ಕೊಂತಲ್ಲ ಬಂದಾರ, ನಾವು ಅದನ್ನ ಪಾಲನೆ ನಡ್ಸ್ಕೊಂತ ಹೋಗಕಚ್ಚಿ.
ಹಾ ಹಾ ಹಾ
ನಮ್ಮ ಮನ್ಯಾಗ ಏನು ಏದಲ್ಲ ಸರ್, ಅಂದ್ರೆ ಎಲ್ಲನ ಇದಿರ್ತತ ತಾಂಬಂದು ಕೊಡ್ತಾರೆ.
ಹಾ, ಎಲ್ಲಾದ್ರೂ
ಎಲ್ಲಾದರೂ ಸುತ್ತಮುತ್ತ ಹಳ್ಳಿಯಾಗ ಎಲ್ಲನಾಗಲಿ ಇದಿರ್ತತ ತಾಂಬಂದು ಕೊಡ್ತಾರೆ ಇಲ್ಲಿಗೆ.
ಹಾ ತಗೊಂಬಂದು ಕೊಡ್ತಾರೆ, ಅದು ನಿಮ್ಮ ಮನೆಯಿಂದ ಹೋಗ್ಬೇಕು.
ನಮ್ಮ ಮನೆಯಿಂದ.
ಪಾಲಿಸೋ ಕೊಟ್ಟೂರ ಬಸವ.
ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ ಈಗ ಆಲ್ರೆಡಿ ಒಂದು ಕೊಟ್ಟೂರು ರಥ ಒಂದು ರೆಡಿ ಆಗ್ತಾ ಇದೆ, ತುಂಬ ಅದ್ದೂರಿಯಾಗಿ ರೆಡಿ ಆಗ್ತಾ ಇದೆ. ಆಲ್ರೆಡಿ ನೋಡ್ತಾ ಇದ್ರೆ ಎಲ್ಲ ಒಂದು ಮೆಟೀರಿಯಲ್ ಆಲ್ರೆಡಿ ಗೋಡೌನಿಂದ ಇಲ್ಲಿ ಬಂದಿದೆ. ಈಗೇನು ಇನ್ನೊಂದು 2-3 ದಿನದಲ್ಲಿ ಒಂದು ಪೂರ್ತಿ ರಥೋತ್ಸವ ರೆಡಿ ಆಗುತ್ತೆ.